ಈ ಸಿನಿಮಾ ಹೋದ ವರ್ಷ ರಿಲೀಸ್ ಆಗ್ಬೇಕಾಗಿತ್ತು, ಒಂದು ವರ್ಷ ಆದ್ಮೇಲೆ ರಿಲೀಸ್ ಆಗಿದೆ.
ಹೌದು,
ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ಖಂಡಿತ ತುಂಬ ಖುಷಿ ಆಗುತ್ತೆ. ನಾವು ಈ ಕ್ಷಣಗೆ ಕಾಯ್ತಾ ಇರ್ತೀವಿ, ಯಾವಾಗ ನಾವು ಶೂಟ್ ಮಾಡಿದ್ದೀವಿ, ಯಾವಾಗ ಆಡಿಯನ್ಸ್ ನಮ್ಮ ಸಿನಿಮಾ ನೋಡ್ತಾರೆ. ನಾನು ಮಾತ್ರ ಅಲ್ಲ, ಡೈರೆಕ್ಟರ್, ಬೇರೆ ಆ್ಯಕ್ಟರ್ಸು. ಈ ಮೂವಿ ಅಂದರೆ ತುಂಬ ಸ್ಪೆಷಲ್ because ತುಂಬ ದಿವಸದ ನಂತರ I think ಒಂದು ಹಾರರ್ ಮೂವಿ ಬಂದಿದೆ.
Okay,
I think ಮಮ್ಮಿದ ನಂತರ ಇದು ನಂದು ಸೆಕೆಂಡ್ ಹಾರರ್ ಮೂವಿ. ಅದು ತುಂಬ ಸಕ್ಸಸ್ ಆಗಿತ್ತು. ಆ್ಯಂಡ್ ಇದರಲ್ಲಿ ಒಂದು ಹೊಸ ರೀತಿ ನಾನು ಕಾಣಿಸ್ಕೊತೀನಿ. ಆ್ಯಂಡ್ ನೀವು ಮೂವಿ ನೋಡಿದ್ದೀರಾ, ನಿಮಗೆ ಗೊತ್ತಾಗುತ್ತೆ. So I am very excited and ತುಂಬ ಖುಷಿ ಆಗ್ತಿದೆ ದಟ್ ಎಲ್ಲರೂ ಮೂವಿನ ಇಷ್ಟಪಡ್ತಿದ್ದಾರೆ ಅಂತ ತುಂಬ ಖುಷಿ ಆಗ್ತಿದೆ.
ಅದು ಮೈಕ್ ಮೈಕ್.
ಓಕೆ,
ಕೇಳಿ ಕೇಳಿ.
ಉಪ್ಪಿ ಸರ್ ಸಿನಿಮಾ ನೋಡ್ತಾರಾ?
ಹೇಳಿ ಕ್ವಶನ್.
ಹಾಂ, ಖಂಡಿತ ನೋಡಿದ್ದೀವಿ.
ಉಪ್ಪಿ ಸರ್ ಸಿನಿಮಾ ನೋಡಿದಾರ?
ನೀವು ನೋಡ್ಲಿಲ್ವಾ?
ಉಪ್ಪಿ ಸರ್ ನೋಡ್ತಾರಾ?
ಓ, ಈ ಮೂವಿನಾ?
ಹಾಂ,
ಹೌದು,
ಇನ್ನೂ ನೋಡಲಿಲ್ಲ. ಫಸ್ಟ್ ಲುಕ್ ಸ್ವಲ್ಪ ನೋಡಿದ್ರು, ಬಟ್ ಫೈನಲ್ ವರ್ಷನ್ ನೋಡಲಿಲ್ಲ. ಆದಷ್ಟು ಬೇಗ ಈ ವೀಕೆಂಡ್ ತೋರಿಸ್ತೀವಿ. ನಿಮ್ಗೆಲ್ರಿಗೂ ಏನು ನಂಗೆ ಹೆಂಗೆ ಅನಿಸ್ತು ಅದೇ ಹೇಳಬೇಕು ನೀವು.
Super.
Thank you, thank you.
ನಿಮ್ಮ ಮಕ್ಳಿಗೆಲ್ಲ ತೋರ್ಸಿದ್ರ ಮೂವಿ?
ಎಲ್ಲ ಮೋಸ್ಟ್ಲಿ ಸಂಡೇ, ಈ ಸಂಡೇ ನೋಡ್ತೀವಿ ನಾವೆಲ್ಲ.
ಹಾಂ ಹಾಂ.
Thank you.
Ma'am, ನೀವು ಅಲ್ಲಿ ಆಕ್ಟ್ ಮಾಡಬೇಕಾದ್ರೆ ಆ ಸಂದರ್ಭದಲ್ಲಿ ಈ ಥರದ ಹಾರರ್ದೆಲ್ಲ ನಿಮಗೂ ರಿಯಲ್ ಆಗಿ ಅಲ್ಲ ಅನುಭವ ಯಾವ ರೀತಿ ಇತ್ತು? ಆ ಸೌಂಡ್ ಎಲ್ಲ ಎಫೆಕ್ಟ್ ಎಲ್ಲ ಕೊಟ್ಕೊಂಡು ಮಾಡೋ ಟೈಮಲ್ಲಿ?
Real effect means ನಾವು ಆ್ಯಕ್ಚುಲಿ when we are shooting ನಾವು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ನಮ್ಮ ಶಾಟ್ ಚೆನ್ನಾಗಿ ಬರಬೇಕು, ಆ ಸೀನ್ ಚೆನ್ನಾಗಿ ಬರಬೇಕು ಅಂತ ಯೋಚನೆ ಮಾಡ್ತೀವಿ.
ಹಾಂ ಹಾಂ ಹಾಂ
So that's all that was in our mind. ಎಲ್ಲರೂ ತುಂಬ ಕಷ್ಟಪಟ್ಟಿದ್ದಾರೆ ಮೂವಿ ಮಾಡಿದಾಗ, especially Rajani, Swami. We all like it was a team effort I think, especially ನಮ್ಮ ಡೈರೆಕ್ಟರ್ ಆ್ಯಂಡ್ ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಅವರು.
ಹಾಂ ಹಾಂ
So I have to speak about them. ತುಂಬ ನೈಟ್ ಶೂಟ್ಸ್ ಇತ್ತು, ಮೂವಿ ನೋಡಿದಾಗ ಗೊತ್ತಾಗತ್ತೆ.
ಹಾಂ.
So we were full night ಎದ್ದು ಶೂಟ್ ಮಾಡಿದ್ವಿ.
Okay,
And so I think the output, final output matters. And ತುಂಬ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಮೂವಿ ಆಗಿದೆ. So I'm really happy about that.
Shoot ಆಗಿದೆಲ್ಲ ಯಾವ ಲೊಕೇಶನಲ್ಲಿ ಇದೆಲ್ಲ?
ಮ್ಯಾಂಗ್ಳೂರಲ್ಲಿ, ಮೋಸ್ಟ್ಲಿ ಮ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ವಿ.
ಹಾಂ ಹಾಂ
ಉಡುಪಿ ಉಡುಪಿ ಕಾಪುನಲ್ಲಾಗಿದೆ.
ಉಡುಪಿ.
ಹಾಂ ಹಾಂ.
Yeah, Kapu, yeah, correct.
ಅಂದರೆ ನೀವು ಒಂದು ವರ್ಷ ಆದಮೇಲೆ ಇದು ರಿಲೀಸ್ ಮಾಡ್ತಾ ಇದ್ರಲ್ಲ, ನಮ್ಮ ನಿರ್ದೇಶಕರು ಕೇಳ್ತೀನಿ ಹಾಗೆ ಮ್ಯಾಮ್ ಹೋಗ್ಬೇಡಿ, ನಿಮ್ಮದು ಕ್ವಶನ್ ಇದೆ ಸರ್.
ಆಯಿತು.
ನಿರ್ದೇಶಕರು ಕೇಳ್ತಿರೋದು, ಒಂದು ವರ್ಷ ರಿಲೀಸ್ ಮಾಡಬೇಕಿತ್ತು, ಆದರೆ ಈ ಒಂದು ವರ್ಷ ಬಿಟ್ಟು ಆದ್ಮೇಲೆ ಮಾಡಿದ್ರಲ್ಲ, ಏನು ಅದು ಇನ್ನ ಪಾಲಿಶ್ ಮಾಡ್ಬೇಕಂತ ಏನೋ ಕತೆನ ಅನ್ಕೊಂಡಿದ್ರ, ಇಲ್ಲ ಇನ್ನೂ ಏನಾದ್ರು ಬೆಟರ್ ಮಾಡ್ಬೇಕಂತ ಅನ್ಕೊಂಡು ಲೇಟ್ ಮಾಡಿದ್ರೆ, ಯಾಕೆ ಲೇಟ್ ಆಗಿದೆ?
Come in front. I spoke already.
ಸರ್, ಇದು ಡಿಲೇ ಅಲ್ಲ, ನಾವು ವರ್ಕ್ ಮಾಡೋದಕ್ಕೆ ಆ ಪ್ರೊಸೆಸ್ಗೆ ತಗೊಂಡಂತ ಸಮಯ ಇದು.
ಹಾಂ
ಯಾಕಂತ ಹೇಳಿದ್ರೆ CG ವರ್ಕಿಗೆ ನೀವೇ ನೋಡಿದ್ದೀರಾ ಮೂವಿನ, ಇದು ಆಲ್ಮೋಸ್ಟ್ ನಾವು 8 ಮಂತ್ಸ್ ತಗೊಂಡ್ವಿ.
ಹಾಂ ಹಾಂ
ಯಾಕಂದ್ರೆ ಇಷ್ಟು ಪರ್ಫೆಕ್ಷನ್ಗೆ ಎಲ್ಲರೂ ಏನ್ ಮಾಡ್ತಾರೆ, ಹೊರಗಡೆ ಹೋಗಿ ಮಾಡ್ತಾರೆ.
ಹಾಂ
ಆದ್ರೆ ಕನ್ನಡದವರೇ ನಮ್ಮವರೇ ಇದನ್ನ CG work ಮಾಡಿರೋದು, ಸಂಗಮೇಶ್ ವಾಲೆ ಅಂತ ಹೇಳಿ ಉತ್ತರ ಕರ್ನಾಟಕದವರು.
ಓಕೆ. ಹಾಂ ಹಾಂ
ಅದಕ್ಕೆ 8 ತಿಂಗಳು ಟೈಮ್ ತಗೊಂಡ್ವಿ. ಅಂಡ್ ಮ್ಯೂಸಿಕ್ ಅಂತ ಬಂದಾಗ ನೀವು ಜನರಲ್ ಆಗಿ ಕೇಳುವಂತ ಮ್ಯೂಸಿಕ್ ಇರ್ಲಿಲ್ಲ.
ಹ್ಞೂ
ಯಾಕಂತ ಹೇಳಿದ್ರೆ ಇಲ್ಲಿ ಒಂದು HD ಅಂದ್ರೆ ಈ ಹೈಬ್ರಿಡ್ ಮ್ಯೂಸಿಕ್ ಅನ್ನ ನಾವಿಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಇದು ಕೂಡ ಹಾಲಿವುಡ್ ಮೂವೀಸ್ ಅಲ್ಲಿ ಮಾಡುವಂಥದ್ದೇ.
ಹ್ಞೂ.
ಸೊ ಟೆಕ್ನಿಕಲಿ ನಾವು ನಮ್ಮ ಕನ್ನಡ ಸಿನಿಮಾ ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ತಗೊಂಡಿದ್ದಕ್ಕೇನೆ ಈ ಒಂದು ವರ್ಷ ಸಮಯ ತಗೊಳ್ತೀವಿ.
ಎಲ್ಲರೂ ಸ್ಟಾರ್ಟಿಂಗ್ಗೆ ಪ್ರೀಮಿಯರ್ ಶೋ ಮಾಡ್ತಾರೆ, ಸೆಲೆಬ್ರಿಟಿ ಶೋ ಮಾಡ್ತಾರೆ, ಯಾವುದು ಮಾಡ್ದೇನೆ ಸದ್ದಿಲ್ದೇನೆ.
ಸರ್, ನಮ್ಮ ಸೆಲೆಬ್ರಿಟೀಸ್ ಎಲ್ಲ ಇವಾಗ ಕೂತಿದ್ರು, ಅವರೇ ನಮ್ಮ ಸೆಲೆಬ್ರಿಟೀಸ್.
ಹಾಂ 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 ಹಾಂ
ಅವ್ರು ಹೋಗಿ ಹೊರಗಡೆ ಏನ್ ಕಮೆಂಟ್ಸ್ ಹಾಕ್ತಾರೆ, ಅವ್ರ ಆಶೀರ್ವಾದ ಏನ್ ಮಾಡ್ತಾರೆ, ಇನ್ನೊಬ್ರಿಗೆ ಏನ್ ಹೇಳ್ತಾರೆ ಸರ್, ಅವ್ರ ಆಶೀರ್ವಾದನೇ ಇದು 50 ದಿನನೂ ಆಗುತ್ತೆ, 100 ದಿನನೂ ಆಗುತ್ತೆ ಸರ್. ಜನರ ತೀರ್ಪ ಜನಾರ್ದನ ತೀರ್ಪು
ಸೆಲೆಬ್ರಿಟಿ ಶೋ ಮಾಡಬೇಕು ಅನ್ನೋ ಐಡಿಯಾ ಇದೆ ಸರ್.
ಸರ್. ಈಗ ಇವತ್ತು ಸಂಜೆ ಎಲ್ಲ ಡಿಸೈಡ್ ಮಾಡ್ತಾ ಇದ್ದೀವಿ.
ಚೆನ್ನೈಯಲ್ಲಿ ರಿಲೀಸ್ ಆಗ್ತಾ ಇದೆ. ಚೆನ್ನೈ.
ಚೆನ್ನೈಯಲ್ಲಿ ರಿಲೀಸ್ ಆಗಿದೆ. ನಾನು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಇವಾಗ ನಾವೆಲ್ಲ ಡಬ್ ಮಾಡಿ ನಾವು ಬೇರೆ ಭಾಷೆಯಲ್ಲೇ ರಿಲೀಸ್ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಆದರೆ ನಮ್ಮ ಕನ್ನಡ ಸಿನಿಮಾನ ನಾವು ಈಗ ತಮಿಳ್ನಾಡಲ್ಲಿ ಕನ್ನಡ ಸಿನಿಮಾನೇ ರಿಲೀಸ್ ಮಾಡ್ತೀವಿ, ಡಬ್ ಮಾಡಿದೆ ಅಂತ ಹೇಳಿದ್ದೆ. ಇವತ್ತು ನಮ್ಮ ಕನ್ನಡ ಸಿನಿಮಾ ತಮಿಳ್ನಾಡಲ್ಲಿ ರಿಲೀಸ್ ಆಗಿದೆ.
Okay okay, super super sir. Ma'am, ಮುಂದಿನ ದಿನಗಳಲ್ಲಿ ನಿಮ್ಮ ಇದೇ ರೀತಿ ಪಾತ್ರಗಳು ಎಕ್ಸ್ಪೆಕ್ಟ್ ಮಾಡ್ಬೋದಾ, ಇಲ್ಲ ಬೇರೆ ಬೇರೆ ಥರ ಪಾತ್ರಗಳನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಒಳ್ಳೆ ಮೂವೀಸ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ಪಾತ್ರಗಳು ಯಾವ ಮೂವಿ ಚೆನ್ನಾಗಿರ್ಬೇಕು, ಸ್ಕ್ರಿಪ್ಟ್ ಚೆನ್ನಾಗಿರ್ಬೇಕು.
ಹಾಂ ಹಾಂ
ಖಂಡಿತ ಒಳ್ಳೆ ಪಾತ್ರ ಸಿಕ್ಕಿದ್ರೆ ಇನ್ನೂ ಖುಷಿ, ಹೆಚ್ಚಾಗಿ ಖುಷಿ ಆಗುತ್ತೆ. ಎಸ್ಪೆಷಲಿ ಎಂಪವರಿಂಗ್ ಪಾತ್ರಗಳು, ಪವರ್ಫುಲ್ ಪಾತ್ರಗಳು ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ.
ಹಾಂ ಹಾಂ
ಇದರಲ್ಲಿ ಸ್ವಲ್ಪ ವಿಭಿನ್ನವಾಗಿ ನಾನು ಕಾಣಿಸ್ತೀನಿ, ಅದು ತುಂಬ ಖುಷಿ ಆಯಿತು.
ಸರ್, ಇಂಥ ಲೆಜೆಂಡ್ಗಳ ಜೊತೆ, ಮ್ಯಾಮ್ ಜೊತೆ ಎಲ್ಲ ಆಕ್ಟ್ ಮಾಡಬೇಕಾದ್ರೆ ನಿಮ್ಗೆ ಅಲ್ಲಿ ಅನುಭವ ಯಾವ ರೀತಿ ಇತ್ತು?
So ma'am.
ಖಂಡಿತ ಶುರು ಮಾಡ್ಬೇಕಾದ್ರೇನೆ like first shot ಇತ್ತು Ma'am ಜೊತೆ.
Come come come. I spoke already.
ಆಚೆ ಮನೆಯಿಂದ ಆಚೆ ಬರ್ತೀನಿ ನೋಡಿದಾಗ ಲೈಕ್ ಒಂದು ಕ್ಯಾಶುವಲ್ ಎಂಟ್ರಿನೇ ಇರುತ್ತೆ, ಬಟ್ ಅಲ್ಲಿ ಫ್ರೇಮಲ್ಲಿ ಕಾಣಿಸ್ಕೊಂಡಾಗ ಒಂದು ಪವರ್ ಇರುತ್ತಲ್ಲ ಆಡಿಯನ್ಸಲ್ಲಿ, ಆ ವೈಬ್ ಆ್ಯಕ್ಚುಲಿ ಅವ್ರ ಜೊತೆ ಮಾಡಬೇಕಾದ್ರೂ ನಮಗೆ ಟ್ರಾನ್ಸ್ಫರ್ ಆಗುತ್ತೆ ಇದೊಂದು.
ಹಾಂ ಹಾಂ ಹಾಂ
ಮತ್ತು ಮ್ಯಾಮ್ ಅಷ್ಟೇ ಅಲ್ಲ, ಇನ್ನು ಎಷ್ಟೋ ಜನ ಲೆಜೆಂಡ್ಸ್ ಜೊತೆ ಕೆಲಸ ಮಾಡಿದ್ದೀನಿ ಮೂವಿಯಲ್ಲಿ, ತುಂಬ ಖುಷಿ ಆಗ್ತದೆ. ಆ್ಯಂಡ್ ಅಲ್ಲೂ ಥಿಯೇಟ್ರಲ್ಲಿ ಜನರ ರಿಯಾಕ್ಷನ್ಸ್ ಒಂದೊಂದು ಫ್ರೇಮಲ್ಲೂ ಮತ್ತು ಸ್ಪೂಕಿ ಮೂಮೆಂಟ್ಸಲ್ಲೆಲ್ಲ ಅವ್ರ ರಿಯಾಕ್ಷನ್ ನೋಡಿ ನಮಗೆ ಆ್ಯಕ್ಚುಲಿ ನಗು ಬರುತ್ತೆ.
ರಿಯಲಿ thanks ನಿಜವಾಗ್ಲೂ. ಹೇಳ್ಬೇಕು ಅಂದ್ರೆ ನನ್ಗೆ ಅರ್ಥ ಆಗಲ್ಲ ನಿಜವಾಗ್ಲೂ.
ನಾವು ಶೂಟ್ ಮಾಡಬೇಕಾದ್ರೆ ಇದಿಷ್ಟು ಸ್ಪೂಕಿ ಆಗಿರುತ್ತೆ, ಇಷ್ಟು ಹೆದರಿಕೆ ಆಗುತ್ತೆ ಅನ್ನೋ ಥರ, ಜನಕ್ಕೆ ಇಷ್ಟು ಎಫೆಕ್ಟ್ ಆಗುತ್ತೆ ಅಂತ
ಜನಕ್ಕೆ ಇಷ್ಟು ಎಫೆಕ್ಟ್ ಆಗುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ.
ಅದನ್ನ ಹೇಳ್ಬೇಡಿ ನೀವು.
ಹಾಂ ಹಾಂ
ನಿಮ್ಮ ಹಾರ್ಡ್ ವರ್ಕ್ ಅದು ಮುಂದೆ ಏನು ಅದು ಸೂಪರ್ ಸೂಪರ್.
ಅನ್ಕೊಂಡಿರಲಿಲ್ಲ. ಸೊ ಅದೆಲ್ಲ ತುಂಬ ಇಷ್ಟ ಆಯಿತು. ಆ್ಯಂಡ್ ಸರ್ ಹೇಳಿದಾಗೆ ತಮಿಳಲ್ಲಿ ಕೂಡ, ತಮಿಳಲ್ಲ ಕನ್ನಡದಲ್ಲಿ ಚೆನ್ನೈಯಲ್ಲಿ ರಿಲೀಸ್ ಆಗಿದೆ ಮೂವಿ.
ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಅದು ನಮ್ಗೆ ಏನು ಅಂತ ನಮ್ಗೆ ಕಾಣಿಸುತ್ತೆ ಅಲ್ವಾ?
ಸೊ ಚೆನ್ನೈಯಲ್ಲೂ ಜನ ಪ್ರೋತ್ಸಾಹಿಸ್ತಾರೆ, ಎಲ್ಲರೂ ಒಂದು ಪಾರ್ಕ್ ಮಿಸ್
ಮತ್ತೆ ನಿಮ್ಮ ಹಾರ್ಡ್ ವರ್ಕ್ ಅದು, ನಂದೇನಿಲ್ಲ. ನಾವೇನೋ ಸುಮ್ಮನೆ ಇದನ್ನ ಮಾಡಿ ಬಂಡವಾಳ ಹಾಕಿರ್ಬೋದೇನೋ, ಬಟ್ ನಿಮ್ಮ ಹಾರ್ಡ್ ವರ್ಕು ಆ ಕರೆಕ್ಟಾಗಿ ಮೇಡಮ್
ಇಲ್ಲೂ ಅಷ್ಟೇ. ಮತ್ತೆ ಇಲ್ಲಿಂದ ಬೇರೆ ಕಡೆ ಹೋಗ್ತಾ ಇರ್ತೀವಿ, ವಿಸಿಟ್ ಮಾಡ್ತಾ ಇರ್ತೀವಿ, ಆಡಿಯನ್ಸ್ ರಿಯಾಕ್ಷನ್ಸ್ ಹೇಗಿದೆ ಅಂತ
ಸೊ ಎಲ್ಲರೂ ಥಿಯೇಟರ್ ಬನ್ನಿ, ಅವಾಗ ನಾವು ನಿಮ್ಗೆಲ್ಲರಿಗೂ ಸಿಗ್ತೀವಿ, ಒಟ್ಟಿಗೆ ಕೂತ್ಕೊಂಡು ಸಿನಿಮಾ ನೋಡೋಣ.
ಸೂಟಬಲ್ ಅಂತ ಸೆಲೆಕ್ಟ್ ಮಾಡಿದ್ರಲ್ಲ, ರಿಯಲಿ ವೆರಿ thank
ma'am, ನೀವು ಅಲ್ಲಿ ಪಾತ್ರ ಮಾಡ್ಬೇಕಾದ್ರೆ
and also ಹೇಗಿದೆ ರಿವ್ಯೂಸ್
ನಮ್ಮ ಕಾಸ್ಟ್ಯೂಮ್ ಡಿಸೈನ್.
ಆಕ್ಟ್ ಮಾಡ್ಬಿಟ್ಟು ಹೋಗಿ ಮನೇಲಿದ್ದಾಗ ಅಲ್ಲಿನ ಅನುಭವ ಯಾವ ತರ ಇರ್ತಾ ಇತ್ತು ನಿಮ್ಗೆ?
ಅದೇ ಇವ್ರು ಹೇಳ್ದಂಗೆ ನಾವು ಅಲ್ಲಿ ಸಿನಿಮಾ ಶೂಟಿಂಗ್ ಮಾಡ್ಬೇಕಾದ್ರೆ ನಮ್ಗೆ ಈ ತರ ಭಯ ಆಗೋ ಸೀನ್ ಆಗ್ಲಿ ಅವೆಲ್ಲ ಏನು ಅನ್ನಿಸ್ಲಿಲ್ಲ.
ಹಾಂ ಹಾಂ ಹಾಂ
ಎಲ್ಲರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ವಿ, ಅಲ್ಲೇನು ಭಯ ಆಗ್ಲಿಲ್ಲ. ಬಟ್ ಇಲ್ಲಿ after the movie is complete, like ಆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಇರ್ಬೋದು, ಮ್ಯೂಸಿಕ್ ಎಲ್ಲ ನೋಡಿದ್ಮೇಲೆ ನಮಗ್ ಭಯ ಆಗ್ತಿದೆ.
ಹಾಂ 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 ಹಾಂ
ಮನೇಲೇನು ಭಯ ಆಗ್ತಿದೆ, ಥಿಯೇಟ್ರಲ್ಲೇ ಭಯ ಆಗ್ತಾ ಇದೆ.
ಓಕೆ ಓಕೆ ನೋಡಿ, ಈ ಕೂದಲು ನೋಡಿ, ಇಲ್ಲೇ ಇಲ್ಲಿ ನೋಡ್ಬಿಟ್ರೆ ಈ ಮಕ್ಕಳು ಭಯ ಆಗುತ್ತೆ.
ನೋಡ, ನಾವೇ ಭಯ ಆದ ಬೆಳಗ್ಗೆ ಬಂದಷ್ಟು.
ನೀವು ರಿಯಲ್ ಲೈಫಲ್ಲಿ ಈ ತರ ಕೂದಲುಗಳ ನೋಡ್ಬಿಟ್ರೆ, ಇಂಥವ್ರ ನೋಡಿದಾಗ ಭಯ ಆಗುತ್ತಾ ನಿಮ್ಗೆ ರಿಯಲ್ ಲೈಫಲ್ಲಿ?
ರಿಯಲ್ ಲೈಫ್ ಅಲ್ಲಿ ಭಯ ಆಗ್ತಿಲ್ಲ. ಆಕ್ಚುಲಿ ಸೆಟ್ಟಿಗೆ ಬಂದ್ರೆ ಇವ್ರು ಏನಕ್ಕಪ್ಪ ಅಂತ, ಬಟ್ ತುಂಬಾ ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ ಇವರು, ಇವ್ರನ್ನ ಮಿಸ್ ಮಾಡ್ಕೋಬೇಡಿ.